Hi, welcome. ಧರ್ಮಸ್ಥಳದಲ್ಲಿ ಏನಾಗ್ತಿದೆ ಸದ್ಯಕ್ಕೆ ಅಂದರೆ, ಎಸ್ ಐ ಟಿ ಅವರು ತಮ್ಮ ತನಿಖೆನ ಮುಂದುವರಿಸಿದ್ದಾರೆ. ಬುರುಡೆ ಚಿನ್ನಯ್ಯನನ್ನು ಅವರು ವಶಕ್ಕೆ ಪಡಿಸ್ ಪಡ್ಕೊಂಡು ಅವರ ಅವನ ಪರವಾಗಿ ಅವನು ಏನೇನು ಹೇಳ್ತಿದ್ದಾನೋ ಅವನ ಹೇಳಿಕೆಗೆ ಅನುಸಾರ ತನಿಖೆ ನಡೆಸ್ತಾರೆ. ಈಗ ವಿಶೇಷ ಏನಂದರೆ, ಅವನನ್ನು ಯಾರು ರೆಡಿ ಮಾಡಿದ್ರೋ, ಅವನನ್ನು ಯಾವ ಷಡ್ಯಂತರ ಕರ್ಕೊಂಬಂದಿದ್ರೋ ಅವರುಗಳಿಗೆ ಇದು ಪೂರ್ತಿ ಉಲ್ಟಾ ಆಗ್ತಿರೋ ಥರ ಕಾಣಿಸ್ತಿದೆ. ಅವರಿಗೆ ಬುರುಡೆ ಎಲ್ಲಿಂದ ತಂದರು, ಬುರುಡೆ ಯಾರು ತಂದು ಕೊಟ್ಟರು, ಬುರುಡೆ ಎಲ್ಲಿಟ್ಟಿದ್ರು, ಆ ಪ್ರತಿ ಜಾಗದಲ್ಲೂ ಎಸ್ ಐ ಟಿ ತನಿಖೆ ನಡೆಸ್ತಿದೆ ಮತ್ತು ಮಹಾಜರು ಮಾಡ್ತಿದೆ. ಈಗ ಸದ್ಯಕ್ಕೆ ಅಂದರೆ ಬೆಂಗಳೂರಿನ ಪೀಣ್ಯದ ಪಕ್ಕದಲ್ಲೆಲ್ಲೋ ಜಯಂತ್ ಟಿ ಅವರಿಗೆ ಸಂಬಂಧಪಟ್ಟ ಒಂದು ಮನೆಯಲ್ಲಿ ಅವ್ರು ಬಂದಿದ್ದಂತೆ, ಅವ್ರ ಮನೆಯಲ್ಲಿ ಅವನು ಆಶ್ರಯ ಪಡೆದಿದ್ದಂತೆ, ಅಲ್ಲಿ ಬುರುಡೆ ಕೂಡ ತಗೊಂಡು ಬಂದಿದ್ದ ಅಂತ ಈಗ ಸ್ವತಃ ಜಯಂತ್ ಟಿ ಒಪ್ಕೊಂಡಿದ್ದಾರೆ. ಅವರಿಗೆ ಬೇರೆ ಯಾರೋ ಫೋನಲ್ಲಿ ಹೇಳಿದ್ರಂತೆ, ಅವರು ಯಾವುದೋ ಒಂದು ಪರ್ಟಿಕ್ಯುಲರ್ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಇಳಿತಾರೆ, ಅಲ್ಲಿಂದ ಕರ್ಕೊಂಬಂದು ಮನೆಯಲ್ಲಿ ಆಶ್ರಯ ಕೊಡಿ ಅಂತ ಹೇಳಿದ್ರಂತೆ. ಅಲ್ಲಿ ಕೆಲವೊಂದು ವಿಡಿಯೋಗಳನ್ನ ಮಾಡಿಸಿದ್ರಂತೆ. ಅದನ್ನೆಲ್ಲ ಸ್ವತಃ ಜಯಂತ್ ಟಿ ಅವರೇ ಹೇಳಿದ್ದಾರೆ. ಅವರು ಯಾರಪ್ಪ ಅಂದರೆ the great director Mahe Mahesh Shetty Timrodi ಮತ್ತು ಸಹ ನಿರ್ದೇಶಕರು ಗಿರೀಶ್ ಮಟ್ಟಣ್ಣನವರು. ಇವರು ಯಾವ ಉದ್ದೇಶಕ್ಕೆ ಹಿಂಗೆ ಮಾಡ್ತಿದ್ದಾರೆ, ಏನಕ್ಕೆ ಅಂತ ಎಲ್ರಿಗೂ ಗೊತ್ತಿದೆ ಅನಿಸುತ್ತೆ. ಈಗ ಗೊತ್ತಾಗಿದೆ ಎಲ್ರಿಗೂ. ಅಂದರೆ ಇವರು ಏನು ಮಾಡಿದ್ರೂ ಈ ವಿಷಯನ ಬಿಡಬಾರ್ದು, ಯಾವ ಥರನಾದರೂ ಇದು ಎಲ್ ಸುಮ್ಮನೆ ಚರ್ಚೆಯಲ್ಲಿರಬೇಕು, ಎಷ್ಟು ಸಾಧ್ಯನೋ ಅಷ್ಟು ಸುಳ್ಳು ಹೇಳಬೇಕು, ಜನರನ್ನು ಎಂಗೇಜ್ ಮಾಡ್ಕೊಂಡಿರಬೇಕು, ನಾವು ಮಾಡಿದ್ದು ಮಾಡ್ತಿರೋದು ಸರಿ ಅಂತ ಜನರಿಗೆ ಅನಿಸ್ತಿರ್ಬೇಕು. ಅಂದರೆ ಏನು ಮಾಡ್ಬೋದು ಅಂದರೆ, ದಿನಕ್ಕೊಂದೊಂದು ಒಬ್ಬೊಬ್ಬರನ್ನ ಕರ್ಕೊಂಬರೋದು, ಒಂದೊಂದು ಸ್ಟೋರಿ ಹೇಳೋದು, ಅವ್ರ ಪರವಾಗಿ ಏನಾದರೂ ಹೇಳಿಸೋದು, ಅವ್ರು ಹೇಳಿಸ್ ಅವ್ರು ಹೇಳಿದ್ದು ಸುಳ್ಳು ಅಂತ ಗೊತ್ತಾದ ಮೇಲೆ ಅವ್ರನ್ನ ಬಿಟ್ಬಿಡೋದು. ಇವರು ಅವತ್ತಿಂದನೂ ಇದೇ ಮಾಡ್ತಾರೆ. ಅದು ಹೇಳಬೇಕಾದ್ರೆ ಎಷ್ಟಾಗುತ್ತೋ ಅಷ್ಟು ಸುಳ್ಳು ಹೇಳೋದು. ಅದನ್ನು ಜನ ಸೌಜನ್ಯನ ವಿಚಾರವಾಗಿ ಮಾತ್ರ ಜನ ಇವ್ರನ್ನ ನಂಬ್ತಿರೋದು, ಸೌಜನ್ಯನಿಗೆ ನ್ಯಾಯ ಬೇಕು ಅನ್ನೋ ವಿಚಾರಕ್ಕೆ ಮಾತ್ರ ಜನ ನಂಬ್ತಿರೋದು. ಆದರೆ ಇವರು ಅದಕ್ಕೆ ವಿರುದ್ಧವಾಗಿ ಮಾಡ್ತಿದ್ದಾರೆ. ಜನ ನಮ್ಮನ್ನು ಹೆಂಗೋ ನಂಬ್ತಿದಾರಲ್ಲ, ನಾವೇನು ಮಾಡಿದ್ರೂ ನಡೆಯುತ್ತೆ, ನಾವೇನು ಹೇಳಿದ್ರೂ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಇದು ಎಲ್ಲಿವರೆಗೂ ಹೋಗುತ್ತೆ, ಇವ್ರು ಎಲ್ಲಿವರೆಗೂ ನಿಲ್ಲಿಸಲ್ಲ, ಅಲ್ಲಿವರೆಗೂ ನ್ಯಾಯ ಅಂತೂ ಸಿಗಲ್ಲ. ಇವರು ಇವ್ರ ಬೆಳೆನ ಬೇಯಿಸ್ಕೋತಾರೆ, ಯಾರನ್ನೋ ಕರ್ಕೊಂಬರ್ತಾರೆ, ಏನೋ ಹೇಳ್ತಾರೆ. ನಾನು ಕೇಳೋದೊಂದೇ ಏನು ಗೊತ್ತಾ, ಈ ಮಟ್ಟಣ್ಣನವರು ಇದುವರೆಗೂ ಹೇಳಿರುವಂಥ ಸುಳ್ಳುಗಳು ಎಲ್ಲರೂ ಕೆಲವೊಂದು ನಿಮಗೆಲ್ಲ ಗೊತ್ತಿದೆ, ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಆಚೆ ಬಂದಿದೆ. ಅದು ಏನಕ್ಕಾಯಿತು ಅಂತ ಅವರು ಇದುವರೆಗೂ ಅದ್ರ ಬಗ್ಗೆ ಯಾವುದೇ ತರಹದ ಮಾತಾಡಲ್ಲ.
ಅವ್ರು ಬಂದು ಏನಾದರೂ ಹೇಳಿದ್ರೆ ಅತ್- ಅಥವಾ ಏನಾದರೂ ಕೇಳಿದ್ರೆ ಅವ್ರು ಯಾರ ಹತ್ರ ಕೇಳ್ತಾರೋ ಅವ್ರು ಇವ್ರಿಗೆ ಆನ್ಸರ್ ಮಾಡಿಬಿಡ್ಬೇಕು. ಆದರೆ ಇವ್ರು ಹೇಳಿರುವಂಥ ಸುಳ್ಳು, ಇವ್ರು ಹೇಳಿರುವಂಥ ಕೊಟ್ಟಿರುವಂಥ ದಾಖಲೆಗಳ ಬಗ್ಗೆ ಇವ್ರು ಕ್ಲಾರಿಟಿ ಕೊಡಲ್ಲ. ಇದೆಂಥದ್ದು ಏನಂತಾನೆ ಗೊತ್ತಾಗ್ತಿಲ್ಲ. ಇದು ಅವ್ರಿಗೇನು ಗೊತ್ತಾ ಗೊತ್ತಿದ್ದು ಹೀಗೆ ಮಾಡ್ತೀಯಾರೋ ಏನೋ ಗೊತ್ತಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಅವರು ಆನ್ಸರ್ ಕೊಡ್ತಾರಂತ ಅಂದ್ಕೊಂಡಿದ್ದೀನಿ ಮತ್ತು ಅವರು ಮಾಡಿರೋ ತಪ್ಪಿಗೆ ಕ್ಲಾರಿಟಿ ಬಯಸ್ತೀನಿ. ಇದು ಎಲ್ಲಿವರೆಗೂ ನೋಡ ಹೋಗುತ್ತೆ ನೋಡೋಣ. Thank you. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ, ಏನಾಗುತ್ತೆ ತಿಳಿಸ್ತೇನೆ. ಧನ್ಯವಾದಗಳು.